ನಿಜವಾಗ್ಲೂ ತುಂಬ ಮುಖ್ಯವಾದಂತಹ ಕಾರ್ಯಕ್ರಮ ಮತ್ತು ಒಂದು ನಿಜವಾಗ್ಲೂ ನೆನಪಿನಲ್ಲಿ ಇಡಬೇಕಾದಂಥ ಕಾರ್ಯಕ್ರಮ. ಯಾಕಂದರೆ ಇವತ್ತು ತಾವೆಲ್ಲ ಒಂದು ಸ ಬ್ಲಡ್ ಕ್ಯಾಂಪ್ ಮಾಡುವಾಗ ಎಲ್ಲರೂ ಬರ್ತಾರೆ, ಮಿಕ್ಸ್ ಎಲ್ಲರೂ ಬಂದು ಬ್ಲಡ್ ಕ್ಯಾಂಪಲ್ಲಿ ಕೊಡ್ತಾರೆ. ಆದರೆ ಒಂದು ಸಮುದಾಯವೇ, ಇಡೀ ಸಮುದಾಯ ತೊಡಗಿಕೊಂಡು ಈ ರೀತಿ ಒಂದು ಬ್ಲಡ್ ಕೊಡುವಂಥ ಕಾರ್ಯಕ್ರಮ ಇದು ಮೊದಲು ಅಂತ ನಾನು ಭಾವಿಸ್ತೇನೆ. ಒಂದೇ ಒಂದು ಸಮುದಾಯ ಸೇರಿಬಿಟ್ಟು ತಾವು ಅದು ತಾವು ಕೊಡಬೇಕು ಅಂತ ಮುಂದೆ ಬಂದು ಕೊಡುವಂಥದ್ದು ಈ ರೀತಿ ತುಂಬ ವಿಶೇಷವಾದಂತಹ ಒಂದು ಸನ್ನಿವೇಶ. ಬೇರೆ ನಾವು ಬ್ಲಡ್ ಕ್ಯಾಂಪ್ ಮಾಡಿ ಎಲ್ಲರೂ ಬರ್ತಾರೆ, ಎಲ್ಲರೂ ಬಂದು ಕೊಟ್ಟು ಕೊಡ್ತಾ ಹೋಗ್ತಾರೆ, ಅದು ಮಿಕ್ಸ್ಡ್ ಆಗಿರುತ್ತೆ. ಬಟ್ ಇಲ್ಲಿ ಸಮುದಾಯನೇ ಮುಂದೆ ಬಂದು ಕೊಡುವಂಥದ್ದು. ಅದರಿಂದಾಗಿ ಈ ಒಂದು ಇವತ್ತು ಐವತ್ತು ಜನ ಏನು ಬೇರೆ ಬೇರೆ ಕಡೆಯಿಂದ, ಈಗ ಹೇಳಿದ್ರು ಸಿರ್ಸಿಯಿಂದ ಬಂದಿದ್ದಾರೆ, ಆ ಕಡೆ ಕುಮಟಾ ಕಡೆಯಿಂದ ಬಂದಿದ್ದಾರೆ ಅಂತ. ಅಷ್ಟು ದೂರದಿಂದ ಈ ಕಾರ್ಯಕ್ರಮಕ್ಕೆ ಅವರಿಗೆ ಬರೋ ಬರಬೇಕು, ಈ ನಾನು ಬ್ಲಡ್ ಕೊಡಬೇಕು ಅನ್ನುವಂಥ ಒಂದು ಭಾವನೆ ಬಂದಿರುವಂಥದ್ದು, ಅಥವಾ ಇಂಥ ಒಂದು ಒಳ್ಳೆ ಕಾರ್ಯದಲ್ಲಿ ಭಾಗವಹಿಸಬೇಕು ಅಂತ ಬಂದಿರುವಂಥದ್ದು, ಅದು ನಿಜವಾಗ್ಲೂ ಯಾರು ಇವತ್ತು ಬ್ಲಡ್ ಡೊನೇಟ್ ಮಾಡಿದ್ದೀರಾ ಮತ್ತು ಅದನ್ನು ಅರೇಂಜ್ ಮಾಡಿರುವಂತಹ ಮುಖಂಡರು ಗಣೇಶ್ ಕೊರಗ ಇರ್ಬೋದು, ಅದೇ ರೀತಿಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರಿಗೆ ನಾನು ಮೊದಲಿಗೆ ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದು ತಮಗೆಲ್ಲ ಗೊತ್ತಿದೆ, ಇವತ್ತು ಮೊದಲಿಗೆ ನಮಗೆಲ್ಲ ಇತ್ತು ಅನ್ನದಾನ ಮಾಡಬೇಕು, ಹೊಟ್ಟೆ ಹಸಿದಿರುವ ಸಂದರ್ಭದಲ್ಲಿ ಅನ್ನದಾನ ತುಂಬ ಮಹತ್ವವಾದದ್ದು ಅಂತ, ವಿದ್ಯಾದಾನ ಮಾಡಬೇಕು ಅಂತ, ವಿದ್ಯಾದಾನ ತುಂಬ ಮಹತ್ವವಾದದ್ದು ಅಂತ. ಆದರೆ ಇವತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಮಾಡ್ತಾ ಇರುವಂಥದ್ದು ರಕ್ತದಾನ. ರಕ್ತದಾನ ಅವೆಲ್ಲಕ್ಕಿಂತ ಮುಖ್ಯ ಅಂತ ಭಾವಿಸ್ಬೇಕಾಗುತ್ತೆ. ಯಾಕಂದರೆ ಇವತ್ತಿನ ಸಂದರ್ಭದಲ್ಲಿ ಒಂದು ತಕ್ಷಣಕ್ಕೆ ನಮಗೆ ಬೇಕಾದಾಗ ಅಪಘಾತ ಆಗಿ ಒಂದು ಜೀವ ಹೋಗ್ತಾ ಇರುವ ಸಂದರ್ಭದಲ್ಲಿ ರಕ್ತ ಸಿಕ್ಕಿಲ್ಲ ಅಂದರೆ ಪ್ರಾಣನೇ ಹೋಗುತ್ತೆ. ಅದರಿಂದಾಗಿ ಆ ಜೀವವನ್ನು ಉಳಿಸುವಂಥದ್ದು ಇದೆಯಲ್ಲ, ಒಂದು ಜೀವವನ್ನು ಉಳಿಸುವಂಥದ್ದು, ಅದು ನಿಮ್ಮ ಬ್ಲಡ್ ಯಾರಿಗಾದರೂ ಸಿಗ್ಬೋದು, ಯಾರಿಗಾದರೂ ಆಪತ್ಕಾಲಕ್ಕೆ ನೆರವಾಗುವಂಥದ್ದು. ಇವತ್ತು ನ್ಯಾಷನಲ್ ಹೈವೇಸಲ್ಲಿ ಸಾಕಷ್ಟು ಆಕ್ಸಿಡೆಂಟ್ಸ್ ಆಗ್ತಾ ಇರ್ತದೆ, ಬೇರೆ ಬೇರೆ ಕಾರಣಕ್ಕೆ ಆಸ್ಪತ್ರೆಗೆ ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಅವರಿಗೆ ಬ್ಲಡ್ ಇಲ್ಲದೆ ಇದ್ದರೆ, ಅವರಿಗೆ ಸೂಟೇಬಲ್ ಬ್ಲಡ್ ಸಿಕ್ಕಿಲ್ಲ ಅಂದರೆ ನಿಜವಾಗ್ಲೂ ತೊಂದರೆ ಆಗುತ್ತೆ. ಅದರಿಂದಾಗಿ ಅಂಥ ಒಂದು ಜೀವವನ್ನು ಉಳಿಸುವಂತಹ ಕೆಲಸ ಇದು. ಅಂಥ ಕೆಲ ಒಂದು ಪವಿತ್ರವಾದ ಕೆಲಸದಲ್ಲಿ ತಾವೆಲ್ಲರೂ ತಮ್ಮ ಯೂತ್ ಸಮುದಾಯದ ಯುವಕರು ಪಾಲ್ಗೊಂಡಿರುವಂಥದ್ದು ನಿಜವಾಗ್ಲೂ ಅತ್ಯುತ್ತಮವಾದಂತಹ ಕೆಲಸ. ಅದರಿಂದಾಗಿ ಇಂಥ ಒಂದು ಸಮಾಜ ಸೇವಾ ಕಾರ್ಯದಲ್ಲಿ ತಾವು ಭಾಗಿಯಾಗುವಂಥದ್ದು ಯುವಕರು ಮುಖ್ಯವಾಗಿ ಈ ರೀತಿ ಮುಂದೆ ಬಂದಾಗ ಇನ್ನಷ್ಟು ಇನ್ನಷ್ಟು ಅದು ತಮ್ಮನ್ನು ಪ್ರೇರೇಪಣೆ ಮಾಡುತ್ತೆ, ಇನ್ನಷ್ಟು ಸಮಾಜ ಸೇವೆಗಳನ್ನು ಮಾಡಬೇಕು, ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನುವಂಥದ್ದು. ಅದು ಇದು ಒಂದು ಮೊದಲ ಮೆಟ್ಟಿಲು ಅಂತ ಭಾವಿಸಿಕೊಂಡು ಇನ್ನು ಅತ್ಯುತ್ತಮವಾದ ಕಾರ್ಯಗಳನ್ನು ಮಾಡಿದಲ್ಲಿ ಏನಾಗುತ್ತೆ, ಒಂದು ಸಮುದಾಯ ತನ್ನನ್ನು ಈ ರೀತಿ ತೊಡಗಿಸಿಕೊಂಡಾಗ ಒಂದು ಮುಖ್ಯವಾಹಿನಿಗೆ ಅದು ಬರುವುದಕ್ಕೆ ಆ, ಸುಲಭನೂ ಆಗುತ್ತೆ. ಯುವಕರಿಗೆ ಬೆರೆಯೋದು, ಯುವಕರು ಸೇರಿಕೊಳ್ಳುವಂಥದ್ದು, ಸಮಾಜದ ಮಧ್ಯೆ ಸೇರಿಕೊಳ್ಳುವಂಥದ್ದು, ಒಂದು ಎಲ್ಲ ಕೀಳರಿಮೆಯನ್ನು ಬಿಟ್ಟು ನಾವು ಒಂದು ಬ್ಲಡ್ ಕೊಟ್ಟಿದ್ದೇವೆ, ಇನ್ನೂ ಏನಾದರೂ ಇದಕ್ಕಿಂತ ಸ್ವಲ್ಪ ದೊಡ್ಡದು ಮಾಡಬೇಕು ಅಂತ ಒಂದು ಪ್ರೇರೇಪಣೆ ಬರುವಂತಹ ಆ, ಖಂಡಿತ ಅವಕಾಶಗಳು ಇದೆ ಅಂತ ನಾನು ಭಾವಿಸ್ತೇನೆ. ಅದರಿಂದಾಗಿ ಇಂಥ ಒಂದು ಉತ್ತಮ ಕಾರ್ಯವನ್ನು ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ಐವತ್ತು ಜನ ನಮಗೆ ನಿಜವಾಗ್ಲೂ ಬ್ಲಡ್ ಶಾರ್ಟೇಜ್ ಇದೆ, ಜಿಲ್ಲೆಯಲ್ಲಿ ಬ್ಲಡ್ ಶಾರ್ಟೇಜ್ ಇದೆ. ಬೇರೆ ಬೇರೆ ಜಿಲ್ಲೆಗಳಿಂದ ನಮಗೆ ಕರೆ ಬರ್ತದೆ. ಕೆಲವೊಂದ್ಸಲ ಅಲ್ಲಿ ಶಾರ್ಟೇಜ್ ಇದೆ, ಇಂಥ ಗ್ರೂಪ್ ಬೇಕು, ಓ ಪಾಸಿಟಿವ್ ಬೇಕು, ಎ ನೆಗೆಟಿವ್ ಗ್ರೂಪ್ಸ್ ಇರುತ್ತೆ, ಅದು ಸಿಗುವುದೇ ಇಲ್ಲ. ಅಂಥ ಸಂದರ್ಭದಲ್ಲಿ ತಾವು ನಿಜವಾಗ್ಲೂ ಕೆಲವು ಮೊನ್ನೆ ಒಂದ್ಸಲ ತುಂಬ ಶಾರ್ಟೇಜ್ ಆಗಿತ್ತು. ಆ, ಅಂಥ ಸಂದರ್ಭದಲ್ಲಿ ತಾವು ಇಷ್ಟು ಜನ ಐವತ್ತು ಯೂನಿಟ್ ಬ್ಲಡ್ ಕೊಡೋದಂದರೆ ಅದು ನಿಜವಾಗ್ಲೂ ತುಂಬ ದೊಡ್ಡ ಕೆಲಸ. ಅದು ನಿಜವಾಗ್ಲೂ ಖುಷಿ ಆಗ್ತಾ ಇದೆ ತಾವೆಲ್ಲ ಇದರಲ್ಲಿ ಭಾಗಿಯಾಗಿದ್ದೀರಿ ಅಂತ. ಆ, ಈ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿರುವಂತಹ ಮತ್ತು ನನ್ನನ್ನು ಪ್ರೀತಿಯಿಂದ ಕರೆದಿರುವಂತಹ ಮುಖಂಡರಾದ ಗಣೇಶ್ ಕೊರಗರವರಿರ್ಬೋದು, ಅದೇ ರೀತಿಯಲ್ಲಿ ಅವರ ಜೊತೆಗೆ ಸೇರಿದಂಥ ಇತರೆ ಮುಖಂಡರು, ಗ್ರಾಮ ಪಂಚಾಯತ್, ಮತ್ತು ಈ ಒಂದು ಕುಂಬಾಶಿ ಮಕ್ಕಳ ಮನೆ ಇಲ್ಲಿ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಅರೇಂಜ್ ಮಾಡಿರುವಂಥದ್ದು. ಅದರಿಂದಾಗಿ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಮತ್ತು ನನ್ನ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು.
ಡಿಸ್ಕಷನ್ ಮಾಡ್ತಾಯಿದ್ರು. ನಾನು ಅವರಿಗೆ ಹೇಳಿದೆ, ನೀವು ಕನಿಷ್ಠ ಒಂದು ಹದಿನೈದು ಬಾಟ್ಲು ಒಂದು ಯೂನಿಟ್ ಏನಿದೆ ಅದನ್ನು ಕೊಟ್ಟರೆ ಸಾಕಾಗ್ತದೆ, ಈ ಕ್ಯಾಂಪ್ ಏನಿದೆ ಅದು ಸಾರ್ಥಕವಾಗ್ತದೆ ಅಂತೇಳಿ ನಾನು ಆ ದಿವಸ ಹೇಳಿದೆ. ಅದಕ್ಕೆ ಅವರು ನಮ್ಮ ಹುಡುಗರು ಒಪ್ಪೋದು ಕಷ್ಟ ಇದೆ, ಬರೋದು ಕಷ್ಟ ಇದೆ, ದೂರ ದೂರದಿಂದ ಬರಬೇಕು ಅಂತೇಳಿ ಎಲ್ಲ ಹೇಳಿದರು. ಆದರೆ ನಾವು ಮಾಡಿಯೇ ತೀರ್ತೇವೆ. ಮಾನ್ಯ ಡಿ ಸಿ ಅವರು ಮತ್ತು ಎಸ್ ಪಿ ಮತ್ತು ಎಮ್ ಎಲ್ ಎ ಅವರನ್ನೆಲ್ಲ ಕರೆಸಿ ನಾವು ಕಾರ್ಯಕ್ರಮವನ್ನು ಮಾಡ್ತೇವೆ ಅಂತೇಳಿ ಹೇಳಿದರು. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮ ಏನಿದೆ ತುಂಬ ಚೆನ್ನಾಗಿ ಮತ್ತು ಅಚ್ಚುಕಟ್ಟಾಗಿ ನಡೀತಾ ಇದೆ. ನಾವು ಕೂಡ ಇಲ್ಲಿ ಇರುವ ಯಾರು ಡಾಕ್ಟರ್ಸ್ ಇದ್ದೇವೆ ಮತ್ತು ಬೇರೆ ಯಾರು ಇದ್ದಾರೆ, ನಾವೆಲ್ಲ ತುಂಬ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳನ್ನು ನೋಡ್ತೇವೆ. ಅಲ್ಲಿ ಕ್ಯಾಂಪ್ಗಳನ್ನು ನೋಡಿದಾಗ ಕೆಲವು ಸರಿ ಒಂದು ಸಾವಿರ ಜನ ಎಲ್ಲ ಒಟ್ಟಾಗ್ತಾರೆ, ಆದರೆ ಕೊಡುವವರು ಒಂದು ಐವತ್ತು ನೂರು ಜನ ಮಾತ್ರ ಇರ್ತಾರೆ. ಆದರೆ ಇಲ್ಲಿ ನೀವು ಏನು ಕೂತಿದ್ದೀರಿ, ಸುಮಾರು ಒಂದು ನಲವತ್ತರಿಂದ ಐವತ್ತು ಜನ ಕೂತಿರ್ಬೋದು. ಇದರಲ್ಲಿ ಮೇಡಮ್ ಆವಾಗಲೇ ಹೇಳಿದಾಗೆ ಒಂದು ನಲವತ್ತರವರೆಗೆ ರಕ್ತ ಕೊಟ್ಟವರೇ ಇದ್ದಾರೆ. ಅಂದರೆ ರಕ್ತ ಕೊಡಲಿಕ್ಕೋಸ್ಕರನೇ ಬಂದಿರೋರು ಅಂತ ಹೇಳಿ ನಾನು ಹೇಳ್ತೇನೆ. ಇದಕ್ಕೆ ನಿಮಗೆಲ್ಲರಿಗೂ ಕೂಡ ನಮ್ಮ ಆರೋಗ್ಯ ಇಲಾಖೆಯ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಆವಾಗಲೇ ಡಾಕ್ಟರ್ ವೀಣಾ ಅವರು ಹೇಳಿದರು, ನಮ್ಮ ಉಡುಪಿ ಜಿಲ್ಲೆ ಏನಿದೆ ಇದು ರಕ್ತದಾನ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿದೆ ಅಂತೇಳಿ. ಆವಾಗಲೇ ಗಣೇಶ್ ಹತ್ರ ಹೇಳಿದೆ ನಾನು, ನಮ್ಮದೆಲ್ಲ ಆಗಿತ್ತು, ಆದರೆ ಇವತ್ತಿನ ದಿವಸ ನಮ್ಮ ಈ ರಕ್ತದಾನ ಅನ್ನುವಂಥದ್ದು ಏನಿದೆ ಉಡುಪಿ ಜಿಲ್ಲೆಯಲ್ಲಿ ಮಾಡುವಂಥದ್ದು ಎಲ್ಲ ಸಮುದಾಯಗಳ ಸಹಭಾಗಿತ್ವದಲ್ಲಿ ನಡ್ಕೊಂಡು ಬರ್ತಾ ಇತ್ತು. ಆದರೆ ಒಂದು ಕಮ್ಮಿ ಇತ್ತು, ಅದು ಇವತ್ತು ಕಂಪ್ಲೀಟ್ ಆಗಿದೆ. ಕೊರಗ ಸಮುದಾಯದವರು ಕೂಡ ಸೇರಿಕೊಂಡು ರಕ್ತದಾನ ಮಾಡುವುದರ ಮುಖಾಂತರ ನಮ್ಮದು ಹಂಡ್ರೆಡ್ ಪರ್ಸೆಂಟ್.
ಪರ್ಸೆಂಟ್ ರಕ್ತದಾನಿಗಳ ಒಂದು ಜಿಲ್ಲೆ ಅಂತೇಳಿ ನಾವು ಹೇಳಲಿಕ್ಕಾಗ್ತದೆ. ಇನ್ನು ಈಗಾಗಲೇ ಹಲವಾರು ವಿಚಾರಗಳು ಈ ಸಭೆಯಲ್ಲಿ ಮಂಡನೆ ಆಗಿದೆ. ಅದರಲ್ಲಿ ಮುಖ್ಯವಾಗಿ ರಕ್ತದಾನದ ಬಗ್ಗೆ.
ಕರೀತಾರೆ. ಕೇಂದ್ರ ಸರ್ಕಾರ ಇವರನ್ನ ಪರ್ಟಿಕ್ಯುಲರ್ಲಿ ವಲ್ನರಬಲ್ ಟ್ರೈಬಲ್ ಗ್ರೂಪ್ ಅಂತ ಗುರುತಿಸಿದೆ. ಅಂದರೆ ವಿಶೇಷ ದುರ್ಬಲ ಬುಡಕಟ್ಟು ಅಂತ. ಅಂದರೆ ಬೆರಳೆಣಿಕೆಯಲ್ಲಿ ಇರ್ತಕ್ಕಂಥ ಒಂದು ಸಮುದಾಯ ರಕ್ತದಾನಕ್ಕೆ ಇವತ್ತು ಒಂದು ಮುನ್ನುಡಿ ಬರೆದಿರ್ತಕ್ಕಂಥದ್ದು ಬಹುಶಃ ಉಡುಪಿ ಮತ್ತು ಮಂಗಳೂರು ಜಿಲ್ಲೆ ಕೊರಗ ಸಮುದಾಯ ಒಂದು ಒಂದು ದೃಢ ನಿರ್ಧಾರ ಮಾಡಿ ಕೊಟ್ಟಿರ್ತಕ್ಕಂಥ ಒಂದು ಹೆಮ್ಮೆ ವಿಚಾರ. ಯಾಕೆಂದರೆ ಇವರು ಹೊರಗಿನ ಒಂದು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಏನೇ ಇದ್ರೆ ಇದ್ರೂ ರಕ್ತದಾನ ಶಿಬಿರಕ್ಕೆ ರಕ್ತದಾನ ಮಾಡಲಿಕ್ಕೆ ಇವತ್ತು ಮುಂದೆ ಬಂದಿದ್ದಾರೆ. ಇವರಿಗೆ ನಮ್ಮ I T D P ಇಲಾಖೆ ವತಿಯಿಂದ ಕೊರಗ ಸಮುದಾಯದ ಮುಖಂಡರಿಗೆ ಮತ್ತು ಯಾರು ರಕ್ತದಾನದಲ್ಲಿ ಸ್ವಯಂ ಪ್ರೇರಿತವಾಗಿ ಇವತ್ತು ಬಂದು ನೀವೆಲ್ಲ ಭಾಗವಹಿಸಿ ರಕ್ತದಾನ ಸುಮಾರು ಐವತ್ತು ಯೂನಿಟ್ವರೆಗೂ ಹೋಗ್ತದೆ ಅಂತ ಹೇಳಿದ್ರು ಮೇಡಮ್ ಅವರು, ಹೋಗ್ತದೆ. ಇದು ಭಾಳ ನನಗೆ ಭಾಳ ಖುಷಿ ಕೊಟ್ಟಂಥ ವಿಚಾರ. ಏಕೆಂದರೆ ಇವರು ದುರ್ಬಲ ಬುಡಕಟ್ಟು ಅಂತ ಗುರುಸ್ಕೊಂಡಿದ್ರು ನಾವು ದುರ್ಬಲರಲ್ಲ, ನಾವು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡ್ತೇವೆ, ನಮ್ಮಿಂದ ಒಂದು ಕೊಡುಗೆ ಇದೆ ಈ ಸಮಾಜಕ್ಕೆ ಅನ್ನೋದನ್ನು ಇವತ್ತು ರೂಪಿಸಿ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಯುವಜನತೆಯಲ್ಲಿ ನಾನು ಕೊರಗ ಸಮುದಾಯದ ಯುವಜನತೆಯಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಈ ಥರದ ಕಾರ್ಯಕ್ರಮಗಳನ್ನು ಹೆಚ್ಚು ಮಾಡೋದ್ರ ಮುಖಾಂತರ ಸಮಾಜದ ಮುಖ್ಯವಾಹಿನಿಯಲ್ಲಿ ನಾವು ಸಮಾಜದ ಒಂದು ಅಂಗ, ನಮ್ಮಿಂದನೂ ದೇಶಕ್ಕೆ ಒಂದು ಕೊಡುಗೆ ಕೊಡ್ತಾ ಇದ್ದೇವೆ, ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ತಾ ಇದ್ದೇವೆ ಅನ್ನೋದನ್ನು ತೋರಿಸ್ಬೇಕಾಗಿದೆ. ನಾವು ಹಿಂದುಳಿದಿದ್ದೇವೆ, ನಾವು ಮುಂದೆ ಬರ್ಲಿಕ್ಕೆ ಆಗೋದಿಲ್ಲ ಅನ್ನೋ ಮನೋಭಾವವನ್ನು ಬಿಟ್ಟು ದೃಢ ನಿರ್ಧಾರ ಮಾಡಬೇಕು. ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೂ ದೃಢ ನಿರ್ಧಾರ ಬಹಳ ಮುಖ್ಯ ಆಗ್ತದೆ. ನಮ್ಮ ನಿರ್ಧಾರ ಸರಿಯಾಗಿಲ್ಲ ಅಂದವಾಗ ನಾವು ಮುಂದೆ ಹೋಗ್ಲಿಕ್ಕೆ, ಗುರಿ ಮುಟ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ವಿವೇಕಾನಂದರ ಒಂದು ವಾಣಿಯಂತೆ ಹೇಳಿ ಎದ್ದೇಳಿ ಗುರು ಮುಟ್ಟುವವರೆಗೆ ನಿಲ್ಲದಿರಿ ಅಂತ ನಾವು ನಮ್ಮ ಗುರಿಯನ್ನು ಸಾಧನೆ ಮಾಡಬೇಕು. ಹಾಗೆ ಈ ಥರ ಕಾರ್ಯಕ್ರಮಗಳನ್ನು ಹೆಚ್ಚಿಗೆ ಅನು ಮಾಡೋ ಸಂಘಟನೆ ಮಾಡುವುದ್ರ ಮುಖಾಂತರ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದನ್ನು ಮಾಡತಕ್ಕಂಥ ಒಂದು ಮೊದಲ ಅಧ್ಯಾಯ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಏಕೆಂದರೆ ಇದುವರೆಗೆ ಯಾರೂ ಮಾಡಿರಲಿಲ್ಲ ಅಂತ ಹೇಳಿದ್ರು, ಹಾಗೆ ಸಂಘಟಕರೆಲ್ಲ ಮಾತಾಡ್ತಾ ಇದ್ರು. ಇತಿಹಾಸದಲ್ಲಿ ಇದೇ ಫಸ್ಟು ನಾವು ಕೊರಗ ಸಮುದಾಯದವರು ರಕ್ತದಾನ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂದರೆ ಒಂದು ಸಾಮಾಜಿಕ ಅನಿಶ್ಚಿತತೆಯಲ್ಲಿ ಬದುಕ್ತಾ ಇದ್ದಂಥ ಒಂದು ಸಮುದಾಯ ನಾವು ಕೊಟ್ಟರೆ ನಮ್ಮ ರಕ್ತವನ್ನು ಏನು ಮಾಡ್ತಾರೋ ಇಲ್ಲ ಎಸ್ಬಿಡ್ತಾರೇನೋ ಅನ್ನೋ ಒಂದು ಮನೋಭಾವ ಇದ್ದೇ ಇರ್ತದೆ. ಆದ ಆ ಥರ ಮನೋಭಾವ ಇಲ್ಲ. ರಕ್ತ ಎಲ್ಲರದು ಒಂದೇನೆ. ರಕ್ತ ಈಗ ಅರ್ಧ ಕೆ ಜಿ ಚಿನ್ನ ಬೇಕಾದರೆ ತರ್ಬೋದು, ಆದರೆ ಒಂದು ಬಾಟಲ್ ರಕ್ತ ಬೇಕಂದರೆ ಒಬ್ಬ ಮನುಷ್ಯ ದಾನ ಮಾಡಲೇಬೇಕು. ದಾನ ಮಾಡದೆ ಇದು ಮಾಡಿದ್ರೆ ಮಾತ್ರ ಇದು ಮಾಡೋದು. ಯಾವುದೇ ಫ್ಯಾಕ್ಟ್ರಿಯಲ್ಲಿ ಉತ್ಪತ್ತಿ ಮಾಡಲಿಕ್ಕಾಗಲ್ಲ, ಔಷಧಿ ತಯಾರು ಮಾಡ್ಬೋದೇ ಹೊರತು ರಕ್ತವನ್ನು ತಯಾರು ಮಾಡ್ತಕ್ಕಂಥ ಯಾವುದೇ ಕಾರ್ಖಾನೆ ಇದುವರೆಗೆ ವಿಶ್ವದಲ್ಲಿ ಎಲ್ಲಿ ಇಲ್ಲ. ಹಾಗಾಗಿ ಈ ದಿನ ನೀವೇನು ರಕ್ತದಾನ ಶಿಬಿರವನ್ನು ಭಾಗವಹಿಸಿ ಬ ದಾನ ಮಾಡಿದಿರಿ, ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನ.
ಬಹುಶಃ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯಲ್ಲಿ ಇದು ಪ್ರಪ್ರಥಮ ಬಾರಿಗೆ ಕೊರಗ ಸಮುದಾಯದಿಂದ ಒಂದು ರಕ್ತದಾನ ಶಿಬಿರ ನಡೀತಾ ಇದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ನಾವೆಲ್ಲ ನೋಡಿರುವಂತೆ ತಿಳ್ಕೊಂಡಿರುವಂತೆ ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟಂತಹ ಒಂದು ಸಮುದಾಯ ಇದ್ರೆ ಅದು ಕೊರಗ ಸಮುದಾಯ. ಜನಸಂಖ್ಯೆಯು ಕೂಡ ಹಾಗೆ ತುಂಬ ಕಡಿಮೆ, ಸಾವಿರಗಳಲ್ಲಿ ಇದೆ ಅಂತ ಕಾಣ್ತದೆ, ಅಷ್ಟೇ ಇರಬೇಕು ಇಡೀ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯಲ್ಲಿ. ಆದಾಗ್ಯೂ ಕೂಡ ಎಷ್ಟು ಸಂತೋಷ ಆಗ್ತದೆ ಅಂತ ಹೇಳಿದ್ರೆ, ನಾವೀಗ ದೊಡ್ಡ ದೊಡ್ಡ ಸಮುದಾಯದವರೆಲ್ಲ ರಕ್ತದಾನವನ್ನು ಮಾಡೋದನ್ನು ನೋಡಿದ್ದೇವೆ, ಒಂದು ಐವತ್ತು, ನೂರು, ನೂರೈವತ್ತು ಆಗ್ಬೋದು. ಆದರೆ ಇಷ್ಟು ಸಂ ಕಡಿಮೆ ಸಂಖ್ಯೆಯ ಒಂದು ಸಮುದಾಯದವರು ಮೂವತ್ತೈದು, ನಮಗೆ ಎಕ್ಸ್ಪೆಕ್ಟೇಷನ್ ಮೇಡಮ್ ಹೇಳಿದಾಗೆ, ವೀಣಾ ಮೇಡಮ್ ಹೇಳಿದಾಗೆ ಫಿಫ್ಟಿ ಕ್ರಾಸ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ನಾವು ಇದನ್ನ ಸಂತೋಷ ಪಡುವಂಥ ವಿಚಾರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಇದು ಸಮಾಜದ ಎಲ್ಲ ವರ್ಗದವರಿಗೂ ಕೂಡ ಒಂದು ಸ್ಫೂರ್ತಿದಾಯಕವಾದ ವಿಚಾರ ಆಗಿದೆ. ಗಣೇಶ್ ಬಾರ್ಕೂರ್ ಅವರು ಪ್ರಾಸ್ತಾವಿಕವಾಗಿ ಹೇಳ್ತಾ ಒಂದು ಮಾತು ಹೇಳಿದ್ರು, ಎಲ್ಲ ದಾನಗಳಲ್ಲಿ ಶ್ರೇಷ್ಠ ದಾನ ಅನ್ನದಾನ, ಅದಕ್ಕಿಂತ ಮಹತ್ತರವಾದ ದಾನ ಶ್ರೇಷ್ಠವಾದದ್ದು ರಕ್ತದಾನ ಅಂತ. ಇದಕ್ಕೆ ಸ್ಪಷ್ಟೀಕರಣವನ್ನು ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಈಗ ದಾನಗಳಲ್ಲಿ ಬೇರೆ ಬೇರೆ ವಿಧಾನ ಇದೆ. ಅನ್ನದಾನ ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಎಲ್ಲರ ದೇಹದಲ್ಲೂ ಎಲ್ಲರ ಜೀವದಲ್ಲೂ ಕೂಡ ಆತ್ಮನಿದ್ದಾನಂತೆ. ಆತ್ಮವನ್ನ ಸಂತೃಪ್ತಿ ಮಾಡ್ಲಿಕ್ಕೆ ಆಗುವಂಥದ್ದು ಊಟ ಹಾಕಿದ್ರೆ, ಹೊಟ್ಟೆ ತುಂಬಿಸಿದ್ರೆ ಸಂತೃಪ್ತಿ ಆಗ್ತದೆ. ಬೇರೆ ಯಾವ ದಾನ ಕೊಟ್ಟರು ಅದು ಸಂತೃಪ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಮತ್ತೆ ಬೇಕು ಮತ್ತೆ ಬೇಕು ಅನ್ನಿಸ್ತದಂತೆ. ಹಾಗಾಗಿ ಅನ್ನದಾನ ಶ್ರೇಷ್ಠ ಅಂತ ಹೇಳ್ತಾರೆ. ಆದ್ರೆ ಈ ರಕ್ತದಾನ ಇದೆಯಲ್ಲ, ಇದು ಆ ಆತ್ಮಕ್ಕೆ ಸಂತೃಪ್ತಿ ಆಗುವುದು ಮಾತ್ರ ಅಲ್ಲ, ಜೀವನ ಒಬ್ಬ ಜೀವನ ಉಳಿಸ್ತದೆ. ಹಾಗಾಗಿ ಅದಕ್ಕಿಂತ ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ಇದು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಹಾಗೆ ಇನ್ನೊಂದು ಮಾತನ್ನು ಕೂಡ ಅವರು ಹೇಳಿದ್ರು, ಏನಂತ ಹೇಳಿದ್ರೆ, ನಾವೀಗ ಸಮಕಾಲೀನ ಕಾಲದಲ್ಲಿ ನಮ್ಮ ಸನಾತನ ಧರ್ಮದ ಧರ್ಮ ಒಂದು ಸಂಘರ್ಷದ ಸ್ಥಿತಿಯಲ್ಲಿ ಬಂದು ಮುಟ್ಟಿದೆ. ಇದಕ್ಕೆ ಕಾರಣ ಖಂಡಿತವಾಗಿ ಜಾತಿ ಪದ್ಧತಿ. ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಬೇರೆ ಬೇರೆ ಜಾತಿ ವಿಷಯದಲ್ಲಿ ಹೊಡೆದಾಡೋದು, ಜಗಳ ಮಾಡೋದು, ಸಮಾಜವನ್ನು ಒಡೆಯತಕ್ಕಂಥ ಕಾರ್ಯ ನಡೀತಾ ಇದೆ. ಆದರೆ ಈ ಜಾತಿ ವ್ಯವಸ್ಥೆ ಹೋಗಬೇಕು, ಖಂಡಿತವಾಗಿ ಹೋಗಬೇಕು. ನನ್ನ ಅಭಿಪ್ರಾಯದ ಪ್ರಕಾರ ಏನಾದರೂ ಜಾತಿ ವ್ಯವಸ್ಥೆ ಮಾಡೋದಿದ್ರೆ, ಈಗ ನಾವು ವೇದ ಕಾಲಗಳಲ್ಲಿ ನೋಡಿದ್ದೇವೆ ಏನಂತ ಹೇಳಿದ್ರೆ, ವರ್ಣಾಶ್ರಮ ಧರ್ಮದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಅಂತ ಹೇಳಿ ನಾಲ್ಕು ವರ್ಣಗಳಿದ್ದವಂತೆ. ಅದು ಹುಟ್ಟಿನಿಂದಲ್ಲ, ಅವರ ವೃತ್ತಿಯಿಂದ ಬಂದಿದ್ದು ನಾವೆಲ್ಲ ಓದಿ ತಿಳ್ಕೊಂಡಿದ್ದೇವೆ. ಆದರೆ ನನ್ನ ಅಭಿಪ್ರಾಯದಲ್ಲಿ ಜಾತಿ ಏನಾದ್ರು ಮಾಡೋದಿದ್ರೆ ರಕ್ತದ ಗುಂಪಿನ ಮೇಲೆ ಮಾಡ್ಬೋದಲ್ಲ, A B O A B ಅಂತ ನಾಲ್ಕೇ ಜಾತಿ ಇದ್ರೆ ಸಾಕಲ್ವಾ? ಹುಟ್ಟಿನಿಂದಲ್ಲ, ರಕ್ತದ ಗುಂಪಿನಿಂದ ಮಾಡಿಕೊಂಡ್ರೆ ಅದರಿಂದ ಖಂಡಿತವಾಗಿ ನಮ್ಮಲ್ಲಿ ತಾರತಮ್ಯ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಒಂದೇ ಅನ್ನುವಂಥ ಭಾವನೆ ಬರ್ಲಿಕ್ಕೆ ಸಾಧ್ಯತೆ ಇರ್ತದೆ.
ಹಾಗೆ ನಾವು ಸಾವು ಬದುಕಿನ ನಡುವೆ ಹೋರಾಡುವಾಗ, ಅಂದ್ರೆ ನಮ್ಮದೇ ಆದ ಯಾವುದೋ ಒಂದು ಜೀವ ಆ ರೀತಿ ಆ ಬೆಡ್ಡಲ್ಲಿ ಇರುವಾಗ ನಮಗೆ ಗೊತ್ತಾಗೋದು ಅದರ ಬೆಲೆ.
ಆಗ ಯಾರ ಬ್ಲಡ್ಡು, ಎಲ್ಲಿಂದ ಬ್ಲಡ್ಡು ಎಂತ ಅಂತ ನೋಡ್ಲಿಕ್ಕೆ ಆಗೋದಿಲ್ಲ. ಯಾರು ಬ್ಲಡ್ ಕೊಟ್ಟಿರ್ತಾರೆ ಅಥವಾ ಯಾರು ನಮಗೆ ಸಹಾಯ ಆಗಿರ್ತಾರೆ ಅವರನ್ನೇ ನಾವು ದೇವರು ಅಂತ ಹೇಳೋದು. ಆ ಥರ ದೇವರಾಗಿ ಬಂದಿರುವವರು ಇವತ್ತು ನೀವು ಅಂತ ಹೇಳ್ತೀನಿ. ಯಾಕಂದ್ರೆ ಎಷ್ಟೋ ಜನರಿಗೆ ಆ ಒಂದು ಸಂದರ್ಭದಲ್ಲಿ ಬೇಕಾದ ಒಂದು ರಕ್ತ ಇವತ್ತು ನೀವು ಕೊಟ್ಟಿದ್ದೀರಿ. ಹಾಗೆ ಇವ ಪ್ರಥಮವಾಗಿ ಈಗ ಉಡುಪಿ ಜಿಲ್ಲೆಯಲ್ಲಿಯೇ ಪ್ರಥಮವಾಗಿ ಇಲ್ಲಿ ಸಮುದಾಯದವರಿಂದ ನಡ್ತಾ ಇವತ್ತೊಂದು ಶಿಬಿರ ನಡೆದಿದೆ. ಇಂತಹ ಅನೇಕ ಶಿಬಿರಗಳು ಮುಂದೆಯೂ ಮುಂದುವರಿಯಲಿ.
ಎಲ್ಲರೂ ಸೇರಿಕೊಂಡು ಇಲ್ಲಿ ಒಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜಿಸ್ತಿದ್ದೀರಿ. ಪ್ರಾಬಬ್ಲಿ ನಮ್ಮದು ಒಬ್ಬರು ಸ್ಟಾಫ್ ಇದ್ದಾರೆ, ರಾಜೇಶ್ ಅಂತ, ಅವರು ಕೌನ್ಸಿಲರ್ ಆಗಿ ನಮ್ಮಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ನಮಗೆ ಮೊದಲನೇ ಬಾರಿ ಈ ವಾಲಂಟಿಯರ್ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತಾರೆ ಅಂತ ಹೇಳಿದಾಗ ವಿ ಆ್ಯಕ್ಚುಲಿ ಇದನ್ನು ನಾವು ಎನ್ಕರೇಜ್ ಮಾಡಿದ್ದೇವೆ. ಆ, ಒಂದು ಡೌಟ್ ಇತ್ತು, ಎಷ್ಟು ಕಲೆಕ್ಷನ್ ಆಗಬಹುದು ಅಂತ ಹೇಳ್ಕೊಂಡು, ಹತ್ತು ಹದಿನೈದು. ಬಟ್ ನಾವು I think ನಾವು ಇವಾಗ ತರ್ಟಿ ಫೈವ್ ಕ್ರಾಸ್ ಮಾಡಿದ್ದೇವೆ, ತರ್ಟಿ ಫೈವ್ ಯೂನಿಟ್ಸ್ ಜಾಸ್ತಿ ಆಗಿದೆ. That is a great thing, that is really great thing. So ನಮ್ಮ ಅಚೀವ್ಮೆಂಟ್ ಪ್ರಾಬಬ್ಲಿ ಇನ್ನೂ ಮೋರ್, ಇನ್ನೂ ಜಾಸ್ತಿ ಕಲೆಕ್ಟ್ ಮಾಡುವ ಅಂತ ಹೇಳ್ಕೊಂಡು ನಾನು ಹೇಳಿದ್ದೆ. ಇವಾಗ ಹತ್ತು ಇಪ್ಪತ್ತು ಕಲೆಕ್ಟ್ ಮಾಡಿದರೆ ಕೂಡ ನೀವು ಅದನ್ನು ಇಂಟು ನಾಲ್ಕು ಅಂತ ಭಾಗವಹಿಸಿದರೆ ಅದು ಅಷ್ಟು ಜನ, ಅಷ್ಟು ಪೇಷಂಟ್ಸದ್ದು ಲೈಫನ್ನು ನೀವೆಲ್ಲರೂ ಸೇರಿಕೊಂಡು ಸೇವ್ ಮಾಡ್ತಾ ಇದ್ರಿ. ಯಾಕಂದರೆ ಹಿಂದೆ ಒಂದು ಟೈಮ್ ಇತ್ತು, ಒಂದು ವ್ಯಕ್ತಿಯಿಂದ ನಾವು ಒಂದೇ ಯೂನಿಟ್ ಕಲೆಕ್ಟ್ ಮಾಡೋದು ಅಂತ. ಬಟ್ ಇವಾಗ ಸೈನ್ಸ್ ಇಷ್ಟು ಮುಂದುವರಿದೆ ಅಂದರೆ ಒಂದು ಯೂನಿಟ್ ಬ್ಲಡ್ಡನ್ನು ನಾವು ಮುಂದೆ ಇನ್ನು ಮೂರು ಭಾಗದಲ್ಲಿ ವಿಭಾಜಿಸ್ತೇವೆ. ಅದು ಕೆಂಪು ರಕ್ತ ಕಣ ಇರಲಿ, ಬಿಳಿ ರಕ್ತ ಕಣ ಹಾಗೂ ಪ್ಲೇಟ್ಲೆಟ್ಸ್. ನಾವು ಬಿಳಿ ರಕ್ತ ಕಣವನ್ನು ಮುಂದೆ ಇನ್ನೊಂದು ಕಾಂಪೊನೆಂಟ್, ಅದು ಕ್ರಯೋ ಪ್ರೆಸಿಪಿಟೇಟ್ ಅಂತ. ಸೊ ನಾಲ್ಕು ಭಾಗದಲ್ಲಿ ನಾವು ವಿಭಾಜಿಸ್ತೇವೆ. ನೀವು ನೀಡಿದಂಥ ಒಂದು ಯೂನಿಟ್ ಬ್ಲಡ್ಡನ್ನು ಇಂಟು ಫೋರ್ ಮಾಡಿದಾಗ, ಸೊ ಜಸ್ಟ್ ಇಮ್ಯಾಜಿನ್, ನೀವು ಇಷ್ಟು ಪೇಷಂಟ್ಸಿಗೆ ನೀವು ಜೀವದಾನ ಮಾಡಿದಾಗೆ. ಈಗ ನಮ್ಮ ದೇಶದಲ್ಲಿ ಇನ್ನೂ ಕೂಡ ರಕ್ತದ ಕೊರತೆ ಇದೆ. ಎಪ್ಪತ್ತೈದರಿಂದ ಎಂಬತ್ತು ಶೇಕಡವಷ್ಟು ಮಾತ್ರ ರಕ್ತದ ಪೂರೈಕೆ ಆಗ್ತದೆ, ಉಳಿದ ಇದ್ದಂಥ ಇಪ್ಪತ್ತು ಶೇಕಡ ಪೂರೈಕೆ ಆಗ್ತಿಲ್ಲ. ಸೊ ಆ ಒಂದು ಕ್ಯಾಟಗರಿಯಲ್ಲಿ ಬಂದಂಥ ಎಲ್ಲ ಪೇಷಂಟ್ಸ್ಗೆ ರಕ್ತದ ಕೊರತೆ ಇದೆ, ರಕ್ತ ಸಮಯದಲ್ಲಿ ರಕ್ತವೂ ಸಿಗುವುದಿಲ್ಲ. ಸೊ ಅವರು ಜೀವವನ್ನು ಕಳ್ಕೊಳ್ಳುವಂಥ ಒಂದು ಸಾಧ್ಯತೆ ಕೂಡ ಇದೆ. ರಕ್ತವನ್ನು ಇಷ್ಟರವರೆಗೆ ಕೃತಕವಾಗಿ ಪ್ರೊಡ್ಯೂಸ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಒಂದು ಪೇಷಂಟಿಗೆ ಬ್ಲಡ್ ಕೊಡಬೇಕಾದ್ರೆ ಅದು ಇನ್ನೊಂದು ಜೀವದಿಂದ ಮಾತ್ರ ಸಾಧ್ಯ, ಅದು ನಿಮ್ಮಿಂದ ಅಂತ ಹೇಳ್ಕೊಂಡು. ಸೊ
ಕ್ರಿಕೆಟ್ ಆಡೋದು, ಆಟ ವಾಲಿಬಾಲ್ ಆಟ ಆಡೋದು ಇದ್ರೊಳಗೆ ಇದ್ರು ಇವರು. ಆಗ ನಾವು ಅವರಿಗೆ ಒಂದು ಹೇಳಿದ್ವಿ, ನೀವು ನೋಡಿ ಬರೀ ಆಟ ಆಡಿದ್ರೆ ಸಾಲದು, ಸಮಾಜಕ್ಕೆ ಏನಾದರೂ ಸೇವೆ ಮಾಡಬೇಕು, ಅದಕ್ಕೆ ಇಂತಹದ್ದೊಂದು ಮಾಡಿ ಅಂದಾಗ ಅವರು ಪೂರ್ಣ ಪ್ರಮಾಣದಲ್ಲಿ, ಸ್ವಲ್ಪ ಅಲ್ಲ ಪೂರ್ಣ ಪ್ರಮಾಣದಲ್ಲಿ ಇದಕ್ಕೆ ಬೆಂಬಲವನ್ನು ಕೊಟ್ಟು ನಮಗೆ ಸಹಕಾರ ಮಾಡಿ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡ್ಲಿಕ್ಕೆ ಆಯಿತು. ಸಂಯೋಜನೆ ಮಾಡ್ಲಿಕ್ಕೆ ಆಯಿತು.
ಜೊತೆಗೆ ನಮಗೊಂದು ಹೆದರಿಕೆ ಇತ್ತು, ಎಷ್ಟು ಜನ ಬರ್ತಾರೋ ಕೊಡ್ತಾರೋ ಎಲ್ಲ ಕೇಳಿದ್ರೆ ಎಲ್ಲರೂ ಹೆದರಿಕೆ ಹೆದರಿಕೆ ಆಗ್ತದೆ ಹೆದರಿಕೆ ಆಗ್ತದೆ. ಆಗ ಡಾಕ್ಟರ್ ಪ್ರೇಮಾನಂದ್ ಸರ್ ಇಲ್ಲಿ ಬಂದರು ಒಮ್ಮೆ, ಬಂದು ನಾವು ತುಂಬ ಜನ ಇದ್ದು ಕೂತು ಮಾತಾಡಿದ್ರು. ಆಗ ಅವ್ರು ಹೇಳಿದ ಮಾತಿತ್ತಲ್ಲ, ಅಷ್ಟು ಅದ್ಭುತವಾಗಿ ಮಾತಾಡಿದ್ದಾರೆ. ಎಂತಂದ್ರೆ, ರಕ್ತಕ್ಕೆ ಜಾತಿ ಇಲ್ಲ, ಗುಂಪು ಮಾತ್ರ, ನೀವು ಎಷ್ಟು ಬೇಕಿದ್ರು ಕೊಡ್ಬೋದು, ಆದ್ರೆ ಹೆದರಬೇಡಿ, ಖಂಡಿತ ಆಗ್ತದೆ, ನಮಗೆ ಕನಿಷ್ಠ ಬಂದರೂ ಸಾಕು, ನಾವು ಖುಷಿ ಪಡ್ತೇವೆ ಅಂತ. ಕನಿಷ್ಠ ನಾವು ಕನಿಷ್ಠ ಬಾಟಲ್ ಬಂದರೂ ಸಾಕು, ನಾವು ಖುಷಿ ಪಡ್ತೇವೆ. ನೀವು ಮಾಡು ಕೊಡುವುದು ಮುಖ್ಯ ಅಲ್ಲ, ನೀವು ಕೊಡು ಬ್ಲಡ್ ಅನ್ನು ಕೊಡುವುದು ಮುಖ್ಯ ಅಲ್ಲ, ಕೊಡಬೇಕು ಅಂತಕ್ಕಂಥ ಆಲೋಚನೆ ಮಾಡ್ತಾ ಇದ್ದೀರಲ್ಲ, ಅದು ಬಹಳ ಗ್ರೇಟ್ ನೀವು ಅಂತ. ಅವರ ಆ ಮಾತು ನಮಗೆ ತುಂಬಾ ಪ್ರೇರಣೆ ಕೊಡ್ತು. ಅವರ ಆ ಧೈರ್ಯದಿಂದ ನಾವು ಅದನ್ನ ಈ ಕ್ಯಾಂಪನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ ಮಾಡಿದ್ದೇವೆ. ಕೊನೆಗೆ ಇವರು ಡಾಕ್ಟರ್ ನಾಗೇಶ್ ಸರ್ ಹತ್ರ ಹೋಯ್ತು. ಅವರು ಹೋದಾಗ, ಮರ್ರೆ ಕೊರಗರ ಹತ್ರ ಹಿಮೋಗ್ಲೋಬಿನ್ ಕಡಿಮೆ ಇರ್ತದಲ್ಲ, ಇದು ಹೇಗೆ ಅಂತ. ಕಡಿಮೆ ಹೌದು, ಹೆಚ್ಚಿನ ಜನರಲ್ಲಿ ಹಿಮೋಗ್ಲೋಬಿನ್ ಗ್ಲೋಬಿನ್ ಕಡಿಮೆ ಆದರೂ ಕೂಡ ಆ ಶಕ್ತಿ ಇದ್ದವರಿಂದ ಮಾತ್ರ ನಾವು ಬ್ಲಡ್ ತಗೊಳ್ತೇವೆ ಅಂತಕ್ಕಂಥ ವಿಚಾರವನ್ನು ಹೇಳಿದಾಗ ಅವರು ಕೂಡ ತುಂಬಾ ಖುಷಿಪಟ್ಟು ನೀವು ನಿಮಗೆ ಸಹಕಾರವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಅವರು ಹೇಳಿದ್ದಾರೆ. ಅದು ಕೂಡ ನಮಗೆ ಪ್ರೇರಣೆ ಆಯಿತು ಈ ಕ್ಯಾಂಪ್ ಮಾಡಲಿಕ್ಕೆ. ಇನ್ನೊಂದು ಡಾಕ್ಟರ್ ವೀಣಾ ತುಂಬಾ ಮಾತಾಡ್ರು, ಫೋನಲ್ಲಿ ಮಾತಾಡಿದ ಬೇರೆ, ಮತ್ತು ನಾನು ಅಲ್ಲಿ ಹೋಗಿ ಕೂತು ಮಾತಾಡಿದಾಗ ತುಂಬಾ ಚಂದ ಮಾಡಿ ಮಾತಾಡಿದ್ದಾರೆ, ತುಂಬಾ ಚಂದ ಮಾಡಿ. ಎಷ್ಟು ಆಗ್ತದೆ ಅಂತ ಅವ್ರು ಕೇಳಿದ್ರು. ಫಸ್ಟ್ ಪ್ರಶ್ನೆ, ಎಷ್ಟು ಬಾಟಲ್ ಬ್ಲಡ್ ಬರ್ತದೆ ನಿಮ್ಮ ಹತ್ರ ಅಂತ. ನಮಗೆ ಇಪ್ಪತ್ತೈದರಿಂದ ಮೂವತ್ತರಲ್ಲಿ ಇದ್ದೇವೆ ನಾವು ಅಂತ, ಇಪ್ಪತ್ತೈದರಿಂದ ಮೂವತ್ತು ಅಂತ. ಆದ್ರೆ ಇವತ್ತು ಅವರಿಗೆ ಖುಷಿ ಆಯ್ತು. ಐವತ್ತಾಯ್ತಾ ಈಗ? ಎಷ್ಟಾಯ್ತು? ಹಾ, ಐವತ್ತು ಐವತ್ತಾಯ್ತು. ಅಂದ್ರೆ ಆ? ಅಲ್ಲಲ್ಲ, ಅರವತ್ತೆಂಟು ಅಲ್ಲ, ರಿಜೆಕ್ಟ್ ಆಯ್ತು, ಇಲ್ಲಿ ಸಿಕ್ಕಿದ್ದು ಐವತ್ತು, ಕೌಂಟ್ ಐವತ್ತು. ಆದ್ರೆ ಅಷ್ಟು ಹಾ ಫಿಫ್ಟಿ ಪ್ಲಸ್ ಇಷ್ಟು ಬ್ಲಡ್ ಅನ್ನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ತುಂಬಾ ಸಹಕಾರ ಮಾಡಿದ್ದಾರೆ ಈ ಕ್ಯಾಂಪಿಗೆ.
ಅರ್ಥಪೂರ್ಣ ಕಾರ್ಯಕ್ರಮಗಳೇ ಆಗಿರುವಂಥದ್ದು. ಅದೆಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಗೊತ್ತು. ಇಲ್ಲಿ ಯಾವುದೇ ಕಾರ್ಯಕ್ರಮ ಇದ್ದರೂ ಸಹ ಅವರು ಮೊದಲನೇದಾಗಿ ಆ ಮಾಹಿತಿಗಳನ್ನು ಪತ್ರಿಕೆಯಲ್ಲಿ ಪ್ರಕಟಿಸುವಷ್ಟು ಮುತುವರ್ಜಿ ವಹಿಸ್ತಾ ಇದ್ರು. ಹಾಗಾಗಿ ಇಂದಿನ ಎಲ್ಲ ಕಾರ್ಯಕ್ರಮಗಳು ಸಹ ಒಂದು ಮಾದರಿ ಕಾರ್ಯಕ್ರಮ ಆಗಿರ್ತದೆ. ಆ ಎಲ್ಲ ಕಾರ್ಯಕ್ರಮಗಳ ಒಂದು ಉಸ್ತುವಾರಿಯನ್ನು ನಮ್ಮ ಗಣೇಶ್ ಅವರು ವಹಿಸಿಕೊಂಡು ಅವರ ಮುಖಂಡರು ಸಹ ಎಲ್ಲ ಜೊತೆಗಿದ್ದು ಆ ಕಾರ್ಯಕ್ರಮ ಹೆಚ್ಚಿನ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿದೆ. ಈ ಒಂದು ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮ ಸಹ ಯಶಸ್ವಿಯಾಗಿದೆ. ಈ ರಕ್ತದಾನ ಅನ್ನುವಂಥದ್ದು ನಾವು ಒಮ್ಮೆ ರಕ್ತ ದಾನ ಮಾಡಿದರೆ ಮಾತ್ರ ನಾವು ಒಂದ್ಸಲ ರಕ್ತದಾನಿ ಅಂತ ಆಗ್ತೀವಿ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ತುರ್ತು ಸಂದರ್ಭದಲ್ಲಿ ರಕ್ತ ಬೇಕಾದಾಗ ನಾವು ಹುಡುಕೋದು ಯಾರು ಗೊತ್ತಾ? ಯಾರು ರಕ್ತ ಕೊಟ್ಟಿದ್ದಾರೆ, ಒಂದೊಂದು ಏರಿಯಾದಲ್ಲಿ ಒಂದು ಹತ್ತು ಜನ ಇದ್ದರೆ ಅಥವಾ ಬೇರೆ ಬೇರೆ ಏರಿಯಾದಲ್ಲಿ ಒಂದು ಹತ್ತು ಇಪ್ಪತ್ತು ಜನ ಇದ್ದರೆ ಅವ್ರನ್ನ ಲಿಸ್ಟ್ ಮಾಡ್ಕೊಂಡಿರ್ತೀವಿ. ಉಳಿದವ್ರು ಯಾರು ನಾವು ರಕ್ತ ಕೊಡುವವರಲ್ಲ, ನಾವು ಸಹ ರಕ್ತದಾನಿಗಳಲ್ಲ ಅನ್ನೋ ಭಾವನೆ ಇರ್ತದೆ. ಹಾಗಾಗಿ ಇವತ್ತು ಯಾರು ರಕ್ತ ಕೊಟ್ಟಿದ್ದಾರೆ ಅವ್ರಿಗೆ ಇನ್ನೊಂದ್ಸಲ ಯಾರಿಗಾದ್ರೂ ರಕ್ತ ಬೇಕು ಅಂದಾಗ, ಓ ನಾನು ರಕ್ತ ಕೊಡ್ಬೋದು, ನಾನು ರಕ್ತ ಕೊಟ್ಟಿದ್ದೆ, ಆ ಒಂದು ಲಿಸ್ಟನ್ನು ನಾವು ಸಹ ಇವತ್ತು ಸೇರ್ಕೊಂಡು.
ಕೊಡ್ತಿದ್ದೀವಿ. ಅದಕ್ಕಾಗಿ ಪ್ರತಿಯೊಬ್ಬರೂ ಸಹ ಒಮ್ಮೆ ರಕ್ತದಾನ ಮಾಡಿ, ಅದಾದ ಮೇಲೆ ನೀವು ಸಹ ರಕ್ತದಾನಿಗಳಾಗಿ ಯಾರಿಗೇ ತುರ್ತು ಸಂದರ್ಭ ಬಂದಾಗ ನಿಮ್ಮನ್ನು ಯಾರು ಸಂಪರ್ಕಿಸಿದರೆ ಖಂಡಿತವಾಗಿ ಆ ಸಂದರ್ಭದಲ್ಲಿ ನೆರವಾಗಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಇವತ್ತು ರಕ್ತದಾನ ಶಿಬಿರ ಇವತ್ತು ಇಷ್ಟೊಳ್ಳೆ ಯಶಸ್ವಿಯಾಗಿದೆ. ಕಾರ್ಯಕ್ರಮನ ಆಯೋಜಿಸುವಾಗ ಈಗಾಗಲೇ ಹೇಳಿದರು, ನಾವು ಯಾವುದೇ ಕಾರ್ಯಕ್ರಮನ ಆಯೋಜಿಸುವಾಗ ಅಲ್ಲಿ ಜನ ಬರ್ತಾರೆ ಹೋಗ್ತಾರೆ, ಆದರೆ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದು ಕಡಿಮೆ ಆಗ್ತದೆ ಅಂತ. ಇವತ್ತು ಎಲ್ಲರೂ ಸಹ ರಕ್ತದಾನಕ್ಕೋಸ್ಕರನೇ ಈ ಕಾರ್ಯಕ್ರಮವನ್ನು ಬಂದು ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯನ್ನು ಮಾಡಿದ್ದೀರಿ. ಬೇರೆ ಬೇರೆ ಊರುಗಳಿಂದ ಬಂದಂಥ ತಮಗೆಲ್ಲರಿಗೂ ಸಹ ಈ ಕಾರ್ಯಕ್ರಮದ ಸಂಘಟನೆಯ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತಾ ಇನ್ನಷ್ಟು ಉತ್ತಮ ಕಾರ್ಯಕ್ರಮಗಳು ನಮ್ಮ ಈ ಒಂದು ಮಕ್ಕಳ ಮನೆಯಲ್ಲಿ ನಡೆಯಲಿ ಅಂತ ಆಶಿಸ್ತಾ.
ತುಂಬ ಜನ ಇಲ್ಲಿ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ. ಅದೇನೋ ಹೇಳಿದ್ರಲ್ಲ, ತಣ್ಣೀರು ಸ್ನಾನ ಒಂದು ಎರಡು ಸಲ ಎರಡು ಚಂಬೆ ಹಾಕುವವರೆಗೆ ಮಾತ್ರ ಭಯ, ಅದ್ರ ನಂತರ ಅಭ್ಯಾಸ ಆಗಿಬಿಡ್ತದೆ ಅಂತ. ಇವತ್ತು ನಿಮಗೆ ಫಸ್ಟ್ ಟೈಮ್ ಆಯ್ತಲ್ಲ, ಇನ್ನು ಖಂಡಿತವಾಗ್ಲೂ ನನಗೆ ಗ್ಯಾರಂಟಿ ಉಂಟು ನೆಕ್ಸ್ಟ್ ಟೈಮ್ ನೀವಾಗೆ ಸ್ವಯಂ ಪ್ರೇರಿತವಾಗಿ ಬ್ಲಡ್ ಕೊಡ್ಲಿಕ್ಕೆ ಮುಂದೆ ಬರ್ತೀರಾ. ಮತ್ತು ನನ್ನ ಕಡೆಯಿಂದ ಒಂದು ಕನ್ಫರ್ಮೇಷನ್ ಕೊಡ್ತೆ, ಪ್ರತಿ ವರ್ಷ ಇದಕ್ಕೆ ನಾನೇ ಮುತುವರ್ಜಿ ವಹಿಸಿ ಕ್ಯಾಂಪ್ ಮಾಡಲಿಕ್ಕೆ ನಾನೇ ಇನಿಷಿಯೇಟಿವ್ ತಗೊಳ್ತೇನೆ. ನಿಮ್ಮ ಸಹಕಾರ ಇದ್ದರೆ ಆಯ್ತಷ್ಟೇ. ಪ್ರತಿ ವರ್ಷ ಇದೊಂದು ಕಂಟಿನ್ಯೂ ಮಾಡ್ಕೊಂಡು ಹೋಗುವ ಅಂತ. ಸೊ ಅದೊಂದು ನಾನು ಮಾಡಬಲ್ಲೆ. ಮತ್ತು ಏನೂ ಆಗೋದಿಲ್ಲ ಅನ್ನೋದು ಒಂದು ಹೇಳ್ತೀನಿ. ಬ್ಲಡ್ ಕೊಡೋದ್ರಿಂದ ಏನೂ ಆಗೋದಿಲ್ಲ, ಅದು ಹೇಗೆ ಉತ್ಪತ್ತಿ ಆಗ್ತದೆ ಎಲ್ಲ ನಿಮಗೆ ಎಲ್ಲರೂ ವೇದಿಕೆ ಮೇಲಿದ್ದವ್ರು ಹೇಳ್ಯಾರ ಆಲ್ರೆಡಿ. ಭಯ ಅಂತೂ ಏನೂ ಇಲ್ಲ, ಕೊಟ್ಟರೆ ಏನೂ ಲಾಸ್ ಇಲ್ಲ. ಈಗ ಕೊಟ್ಟವರೇ ನಿಮ್ಮ ಎದುರುಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ಸೊ ನಾವೇ ಒಂದು ನಮ್ಮನ್ನ ಎಕ್ಸಾಂಪಲ್ ಆಗಿ ತಗೊಳ್ಳಿ. ಮತ್ತೆ ನೆಕ್ಸ್ಟ್ ಟೈಮ್ ನಾವು ಏನೋ ಪ್ಲ್ಯಾನ್ ಮಾಡ್ತೀವಲ್ಲ, ಆವಾಗ ಮತ್ತೆ ಮತ್ತೆ ಇನ್ನೂ ಜಾಸ್ತಿ ಜನರನ್ನ ಕರ್ಕೊಬರೋಕ್ಕೆ ನೀವು ಸ್ವಲ್ಪ ಅದನ್ನು ನಮಗೆ ಸಹಕಾರ ಕೊಡಿ ಅಂತ ಒಂದೇ ಕೇಳ್ಕೊಳ್ಳೋದಷ್ಟೇ. ನಾವು ಇದನ್ನ ಕೌಂಟನ್ನು ಪ್ರತಿ ವರ್ಷ ಜಾಸ್ತಿ ಮಾಡ್ತಾ ಹೋಗುವ, ನಮ್ಮ ಕಡೆಯಿಂದ ಏನು ಕೊಡ್ತಾ ಇದ್ದೀವಿ ಬ್ಲಡ್ ಇದನ್ನು ಡೊನೇಟ್ ಮಾಡ್ತಾ ಇದ್ದೀವಿ, ಅದ್ರ ನಂಬರ್ಸ್ನ ನೆಕ್ಸ್ಟ್ ಟೈಮ್ ಜಾಸ್ತಿ ಮಾಡ್ತಾ ಹೋಗುವ ಅಂತ ನಾನೊಂದು.
ಫಸ್ಟ್ ಟೈಮ್ ಕೊಡ್ತಾ ಇಲ್ಲ ನಾನು. ಪ್ರತಿ ವರ್ಷ ನಂದು ಒಂದು ಗ್ರೂಪ್ ಇದೆ, ನಮ್ಮ ಬೇರೆ ಸಮುದಾಯದ ಗ್ರೂಪ್ ಜೊತೆ ಕೊಡ್ತಿದ್ವಿ. ಆದರೆ ನಮ್ಮ ಸಮುದಾಯದ ಜೊತೆ ಕೊಡ್ತಾ ಇರೋದು ನಾನು ಫಸ್ಟ್ ಟೈಮ್. ನನಗೆ ನಮ್ಗೆ ತುಂಬ ಖುಷಿ ಆಗ್ತಿದೆ. ನಮ್ಮನ್ನು ಎಲ್ಲರೂ ನೋಡುವಂಥ ದೃಷ್ಟಿಕೋನವೇ ಬೇರೆ. ಕೊರಗರಂತ ಹೇಳಿದ ತಕ್ಷಣ ಇವರು ಮುನ್ಸಿಪಾಲ್ಟಿ ಕೆಲಸ ಮಾಡುವವರು, ಮನ ಹೊರುವವರು, ಆ ರೀತಿ ಅಂತ ಒಂದು ದೃಷ್ಟಿಕೋನ ಇದೆ. ಬಟ್ ನಾವು ಇವತ್ತು ನಾವು ಎದೆ ಮುಟ್ಟಿ ಹೇಳಿಕೊಳ್ತಿದ್ದೀವಿ, ನಾವು ಎಲ್ಲ ಸಮುದಾಯದ ಜೊತೆ ನಾವು ನಿಮ್ಮ ಜೊತೆ ಇದ್ದೀವಿ. ಬರೀ ಬ್ಲಡ್ ಮಾತ್ರ ಕೊಡುವಂಥದ್ದಲ್ಲ, ಎಲ್ಲದರಲ್ಲೂ ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನೋದ್ರ ಬಗ್ಗೆ ನಾವು ಹೇಳ್ಕೊಳ್ತಿದ್ವಿ. ನಮಗೆ ಅನ್ಸುತ್ತೆ ಇವತ್ತು ಯುವಕರು ಏನು ಬಂದಿದ್ದಾರೆ, ತುಂಬಾ ಜನ ಬಂದಿದ್ದಾರೆ, ಎಲ್ಲರ ಹತ್ರ ನಮ್ಮ ಹತ್ರ ಸಾಮರ್ಥ್ಯ ಇದೆ. ಗಣೇಶನ ಹೇಳ್ದಂಗೆ ನಾವು ಸಹ ಎಲ್ಲರೊಟ್ಟಿಗೆ ಬರೀ ಬ್ಲಡ್ ದಾನ ಮಾಡೋದಲ್ಲ, ನಮ್ಮ ದೇಹದಲ್ಲಿರುವ ಎಲ್ಲೆಲ್ಲ ಅಂಗಗಳನ್ನು ದಾನ ಮಾಡ್ತಾ ಸಮುದಾಯಕ್ಕೆ ಒಂದು ಕೊಡುಗೆಯಾಗಿ ನಾವು ನಿಮ್ಮ ಜೊತೆ ಕೊಡ್ಲಿಕ್ಕೆ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ.
ಜಾತಿ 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 ಅಂತೇಳಿ ನಾವು ಬಡ್ಕೊಳ್ತಾ ಇದ್ದೇವೆ. ಆದರೆ ಇವತ್ತು ಕೊನೆಯ ಸಂದರ್ಭಕ್ಕೆ ಯಾವ ಜಾತಿಯೂ ಬರುವುದಿಲ್ಲ.
ನಾವು ಬಹುಶಃ ನಾವು ಕೊರಗ ಸಮುದಾಯದಿಂದ ತುಂಬಾ ವರ್ಷದಿಂದ ಬಹುಶಃ ನಾವು ಸಂಘಟಿತರಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೆವು. ಶಿಕ್ಷಣದಲ್ಲಿ ಭೂಮಿ ಚಳವಳಿ, ಅಜಲು ನಿಷೇಧ, ಈ ಥರ ಎಲ್ಲ ಆರೋಗ್ಯದ ಬಗ್ಗೆ ನಾವು ಚಳವಳಿಯನ್ನು ಮಾಡ್ತಾ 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 ಒಂದಷ್ಟು ಸಮುದಾಯದನ್ನು ಸಮುದಾಯಗಳನ್ನು ಕಟ್ಟಿ ಕಟ್ಟಿದ್ರೂ ಕೂಡ ನಮ್ಮ ಸಮುದಾಯ ಪ್ರತಿಯೊಂದು ಹಂತದಲ್ಲೂ ನಲವತ್ತು ವರ್ಷ ಬರಬೇಕಾದ್ರೆ ನಾಶವಾಗ್ತಾ ಇದೆ ನಮ್ಮ ಯುವಕರು ಯುವತಿಯರು. ಆದ್ರೂ ಕೂಡ ನಮ್ಮ ಸಮುದಾಯ ಏನ್ ಮಾಡ್ತಾ ಇದೆ ಅಂತ ಇವನು ಜಾಗೃತರಾಗಿಲ್ಲ. ಬೀದಿಯಲ್ಲಿ ಸ್ವಚ್ಛತೆ ಕೆಲಸ ಮಾಡುವಂಥದ್ದು, ಆ ಸ್ವಚ್ಛತೆ ಕೆಲಸ ಮಾಡಿ ನಾಲ್ಕು ಜನರೊಟ್ಟಿಗೆ ಭಾಗವಹಿಸಲಿಕ್ಕೆ ಆಗದಿದ್ದ ಸಂದರ್ಭದಲ್ಲಿ ಶನಿವಾರ ಆದಿತ್ಯವಾರ ಕ್ರಿಕೆಟ್ ಆಡುವಂಥದ್ದು, ಇದು ನೋಡುಗರ ಕಣ್ಣಿಗೆ ಇವರು ಬರೀ ಸ್ವಚ್ಛತೆ ಮಾಡುವವರು, ಬೇರೆ ಸಂದರ್ಭದಲ್ಲಿ ಕ್ರಿಕೆಟ್ ಆಡುವವರು ಅನ್ನೋ ಒಂದು ಭಾವನೆಗಳು ನಾವು ಎಷ್ಟೋ ಸಲ ಕೇಳಿದ್ದೇವೆ. ಯಾರಂತ ಹೇಳಿದ್ರೆ ಗ್ರೌಂಡಲ್ಲಿ ಅದು ಕೊರಗ ಮಕ್ಕಳು ಮಾರ ಅಂತ ಈ ಥರ ತುಂಬಾ ಸಲ ಕೇಳಿದ್ದೇನೆ. ನಮಗೆ ಅನ್ನಿಸಿದವಾಗ ನಾವು ಬರೀ ಸ್ವಚ್ಛತೆ ಮಾಡುವುದಲ್ಲ ಅಥವಾ ಬರೀ ಕ್ರಿಕೆಟ್ ಆಡುವುದಲ್ಲ ಮತ್ತು ನಾವು ಅರ್ಧದಲ್ಲಿ ಶಾಲೆ ಬಿಡುವುದಲ್ಲ, ನಾವು ಕೂಡ ಸಮುದಾಯಕ್ಕೆ ಒಂದು ಕೊಡುಗೆ ಕೊಡ್ಬೇಕಂತ ನಾವು ಒಂದು ನಾಲ್ಕು ಜನ ಸೇರ್ಕೊಂಡು ಮಾತಾಡಿದಾಗ ನಮ್ಮ ಗಣೇಶಣ್ಣ, ಶೇಖರ್ ಮರವಂತೆ, ಲಕ್ಷ್ಮಣ್ ಬೈಂದೂರು, ನಾವೇ ಹೀಗೆ ಎಲ್ಲ, ಮತ್ತೆ ನಮ್ಮ ಸುದರ್ಶನ್ ಇವರೆಲ್ಲ ಸೇರ್ಕೊಂಡು ಆಲ ಆಲೋಚನೆ ಮಾಡಿದೆವು, ನಾವು ಕೂಡ ಯಾಕೆ ರಕ್ತದಾನ ಶಿಬಿರ ಮಾಡಬಾರ್ದು. ಆವಾಗ ಹೋದ ವರ್ಷ ನಮಗೆ ನಮ್ಮ ಸುರೇಂದ್ರ ಅವರು ಕುಂದಾಪುರದಲ್ಲಿ ಕ್ರಿಕೆಟ್ ಮ್ಯಾಚ್ ಮಾಡಿದ್ರು. ಆವಾಗ ನಮ್ಮ ಸಂಘಟನೆಗಳ ಸಹಾಯಕವನ್ನು ಕೇಳಿದ್ರು. ಆವಾಗ ಗಣೇಶಣ್ಣನ ಒಂದೇ ಮಾತು, ನಾನು ಬರ್ತೇನೆ ಅಥವಾ ನಮ್ಮ ಸಂಘಟನೆ ನಿಮ್ಗೆ ಸಪೋರ್ಟ್ ಮಾಡ್ತದೆ, ಆದ್ರೆ ನಿಮ್ಮ ಯುವಕರಿಂದ ನಾವೊಂದು ರಕ್ತದಾನ ಎಲ್ಲರೂ ಸೇರಿ ರಕ್ತದಾನ ಶಿಬಿರ ಮಾಡ್ಬೇಕಂತ ಒಂದು ಆಲೋಚನೆ ಮಾಡಿದ್ದೇವೆ ಅಂತ ಹೇಳಿದಾಗ ಅವರದ್ದು ಒಂದೇ ಮಾತು, ಆಯ್ತು ನಮ್ಮ ಕ್ರಿಕೆಟ್ ಆಡುವ ಮಕ್ಕಳಿಂದ ನಾವು ಎಷ್ಟು ಜನರನ್ನು ನಾವು ಸೇರಿಸ್ಬೇಕಂತ ನಾನು ಪ್ರಯತ್ನ ಮಾಡ್ತೇನೆ, ನಿಮ್ಮೊಂದಿಗೆ ನಾನಿದ್ದೇನೆ ಅಂತ ಹೇಳಿದಾಗ ನಾವೇನ್ ಮಾಡಿದ್ವು, ಎಲ್ಲರೂ ಸೇರ್ಕೊಂಡು ಒಂದು ಸಮಿತಿಯನ್ನು ರಚನೆ ಮಾಡ್ಕೊಂಡೆವು. ಅಂದ್ರೆ ನಮ್ದು ಉಪೋಷಕ ಕಲಾ ತಂಡ ಆಗಿರ್ಬೋದು, ಕೊರಗತನಿ ಆಗಿರ್ಬೋದು, ಮಹಾತ್ಮ ಜ್ಯೋತಿಬಾ ಫುಲೆ ಆಗಿರ್ಬೋದು, ಕುಂದಾಪುರ ಶ್ರೇಯೋಭಿವೃದ್ಧಿ ಸಂಘ ಆಗಿರ್ಬೋದು, ಕೋಟದ ಲಕ್ಕಿ ಫ್ರೆಂಡ್ ಸಂಘಟನೆ ಆಗಿರ್ಬೋದು, ಇವರೆಲ್ಲ ಸೇರ್ಕೊಂಡು ನಾವು ಏನಾದ್ರೂ ಮಾಡ್ಲೇಬೇಕು ಮಾಡ್ಲೇಬೇಕಂತ.